ತಿಮ್ಮಾಪುರ ಮಹಾಂತೇಶ್ವರ ಮಠದಲ್ಲಿ ಮೇ ಹತ್ತೊಂಬತ್ತರಿಂದ ಜನಮನ ಕಲ್ಯಾಣ ಯಾತ್ರೆ. ಮುದಗಲ್ಲ, ಮಸ್ಕಿ ತಾಲೂಕಿನ ತಿಮ್ಮಾಪುರ ಗ್ರಾಮದ ಕಲ್ಯಾಣ ಆಶ್ರಮ ಶ್ರೀ ಮಹಾಂತೇಶ್ವರ ಮಠದಲ್ಲಿ ಜನಮನ ಕಲ್ಯಾಣ ಜಾತ್ರೆ ಮೇ ಹತ್ತೊಂಬತ್ತರಿಂದ ಇಪ್ಪತ್ಮೂರರವರೆಗೆ ಜರುಗಲಿದೆ. ಕಾರ್ಯಕ್ರಮಗಳ ಅಂಗವಾಗಿ ಶರಣ ಸಂಸ್ಕೃತಿ ಮೇಳ ಎರಡು ಸಾವಿರದ ಇಪ್ಪತ್ತೈದು, ವಚನ ಪಲ್ಲಕ್ಕಿ ಮಹೋತ್ಸವ, ಸಾಮೂಹಿಕ ಕಲ್ಯಾಣ ಮಹೋತ್ಸವ ನಡೆಯಲಿದೆ ಎಂದು ಶ್ರೀ ಮಹಾಂತಸ್ವಾಮೀಜಿ ಮುದಗಲ್ಲ ಪತ್ರಿಕೆ ಭವನದಲ್ಲಿ ಜನಮನ ಕಲ್ಯಾಣ ಜಾತ್ರೆಯ ಬಗ್ಗೆ ಮಾಹಿತಿ ನೀಡಿದರು.
ಮಠದ ಪರಮ ಪೂಜ್ಯ ಮಹಂತ ಜೋಳಿಗೆಯ ಶಿವಶಿಲ್ಪಿ ಡಾಕ್ಟರ್ ವಿಜಯ ಮಹಂತ ಶಿವಯೋಗಿಗಳನ್ನ ಭಕ್ತಿಯಿಂದ ಸ್ಮರಣೆ ಮಾಡಿ ಮುದಗಲ್ಲಿನ ಪತ್ರಿಕಾ ಭವನದಲ್ಲಿ ನಡೆಯುತ್ತಿರುವಂಥ ನಮ್ಮೊಂದಿಗೆ ಮಠದ ಭಕ್ತರಾಗಿ ಪಾಲ್ಗೊಂಡಿರುವಂಥ ಕನ್ನಾಳ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರಾಗಿರುವಂಥ ನಮ್ಮ ಶರಣೇಗೌಡರಲ್ಲಿ, ನಮ್ಮ ಗದ್ದೆಪ್ಪ ಸಾಹುಕಾರ ಅವರಲ್ಲಿ, ಅಮರೇಗೌಡರಲ್ಲಿ ಹಾಗೂ ನಮ್ಮ ವಿದ್ಯಾಸಂಸ್ಥೆಯ ಮುಖ್ಯ ಗುರುಗಳಾಗಿರುವಂಥ ತಿಮ್ಮಣ್ಣ ಬಿಂಗಿಯವರಲ್ಲಿ ಶರಣಾರ್ಥಿಗಳನ್ನು ಸಲ್ಲಿಸಿ, ಬಹಳ ವಿಶೇಷವಾಗಿ ಇವತ್ತಿನ ಈ ಸುದ್ದಿಗೋಷ್ಠಿಯಲ್ಲಿ ಪಾಲ್ಗೊಂಡಿರುವ ಎಲ್ಲ ಪತ್ರಿಕೆಗಳ ನನ್ನ ಆತ್ಮೀಯ ಪತ್ರಿಕಾ ಬಂಧುಗಳಲ್ಲಿ ಆತ್ಮೀಯವಾಗಿರುವಂಥ ಬೆಳಗಿನ ಶುಭೋದಯದ ಶರಣು ಶರಣಾರ್ಥಿಗಳು. ಮೊದಲು ನಿಮಗೆಲ್ಲ ಒಂದು ಹೃದಯಪೂರ್ವಕವಾಗಿರುವಂಥ ಅಭಿನಂದನೆಗಳನ್ನು ಸಲ್ಲಿಸ್ತೇವೆ. ಯಾಕೆ ಅಂದರೆ ನಮ್ಮೂರಲ್ಲೂ ಕೂಡ ಪತ್ರಿಕಾ ಬಳಗದ ಒಂದು ವಿಶೇಷವಾಗಿರುವಂಥ ಚಿಕ್ಕದಾದ ಚೊಕ್ಕದಾದ ಈ ಭವನವನ್ನು ನೀವು ಮಾಡಿಕೊಂಡಿದ್ದಕ್ಕಾಗಿ ಮೊದಲು ನಿಮಗೆಲ್ಲ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಎರಡನೇದಾಗಿ, ನಾವು ಮೊದಲು ಬಾರಿಗೆ ಬಂದಿದ್ದೇವೆ ಅಂತ ತಿಳ್ಕೊಂಡು ನಮ್ಮ ಪತ್ರಿಕಾ ಬಳಗದವರು ತಾವೆಲ್ಲರೂ ಕೂಡಿ ನನ್ನನ್ನು ಇಲ್ಲಿ ಗೌರವ ಮಾಡಿದ್ದೀರಿ. ಅದಕ್ಕೂ ಕೂಡ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತಾ, ಈ ಭವನ ಆದಷ್ಟು ಬೇಗನೆ ನಿಮ್ಮ ಮೂಲ ಸ್ಥಳದಲ್ಲಿ ನಿರ್ಮಾಣವಾಗಿ ಅದನ್ನು ಬೇಗನೆ ನಾವು ಉದ್ಘಾಟಿಸದ ಪದ್ಧತಿಯಂತೆ ನಿಮ್ಮ ತಿಮ್ಮಾಪುರ ಕಲ್ಯಾಣಾಶ್ರಮ ಶ್ರೀ ಮಹಾಂತೇಶ್ವರ ಮಠದ ಜನಮನ ಕಲ್ಯಾಣ ಜಾತ್ರೆ ಶರಣ ಸಂಸ್ಕೃತಿ ಮೇಳ ಎರಡ್ ಸಾವಿರದ ಇಪ್ಪತ್ತೈದು, ವಚನ ಪಲ್ಲಕ್ಕಿ ಮಹೋತ್ಸವ, ಸಾಮೂಹಿಕ ಕಲ್ಯಾಣ ಮಹೋತ್ಸವ, ಕೃಷಿಕ ಶಿಕ್ಷಕ ಸೇವಾಭೂಷಣ ಪ್ರಶಸ್ತಿ ಪ್ರದಾನ ಸಮಾರಂಭದ ಕುರಿತಾಗಿ ನಿಮ್ಮೊಡನೆ ಎರಡು ವಿಚಾರಗಳನ್ನ ನಾವು ಹಂಚಿಕೊಳ್ಳಿಕ್ಕೆ ಬಂದಿದ್ದೇವೆ.
ತಿಮ್ಮಾಪುರದ ನೆಲದಲ್ಲಿ ನಿರ್ಮಾಣಗೊಂಡಿರುವಂತಹ ಕಲ್ಯಾಣಾಶ್ರಮ ಶ್ರೀ ಮಹಾಂತೇಶ್ವರ ಮಠ ಹನ್ನೆರಡನೇ ಶತಮಾನದ ಬಸವಾದಿ ಶಿವ ಆಶಯವನ್ನು ಹೊತ್ತು ಇಳಕಲ್ಲಿನ ಕ್ರಾಂತಿಯೋಗಿ ಡಾಕ್ಟರ್ ಮಹಾಂತಪ್ಪಗಳವರ ಆಶಯವನ್ನು ಹೊತ್ತು ಈ ಮಠ ತನ್ನದೇ ಆಗಿರುವಂತ ಸೇವಾ ಕಾರ್ಯದಲ್ಲಿ ತೊಡಗಿದೆ. ಕನ್ನಡ ನಾಡಿನ ಇತಿಹಾಸದಲ್ಲಿ ಬಸವಣ್ಣ ಎಂದ ತಕ್ಷಣವೇ ನಮಗೆ ನೆನಪಾಗುವಂತ ಮೂಲ ಸತ್ಯ ಏನು ಅಂದ್ರೆ, ಬಸವಣ್ಣನವರು ಜನಪರವಾಗಿರುವಂತ ಜೀವಪರವಾಗಿರುವಂತ ಮೌಲ್ಯಗಳನ್ನ ಇಡೀ ಮಾನವ ಸಮಾಜಕ್ಕೆ ಕೊಟ್ಟಿರುವಂತವರು. ಹಾಗಾಗಿ ನಾನು ಈ ಜಾತ್ರೆಗೆ ಆ ಹಿನ್ನೆಲೆಯ ಅರ್ಥವನ್ನ ನೀಡುವ ಉದ್ದೇಶಕ್ಕಾಗಿಯೇ ಎಷ್ಟೋ ಬಾರಿ ಈ ವಿಚಾರವನ್ನ ನಿಮ್ಮಗಳ ಜೊತೆ ನಾನು ಹಂಚಿಕೊಂಡಿದ್ದೇನೆ. ನಮ್ಮ ಜಾತ್ರೆಯ ಹೆಸರೇ ಜನಮನ ಕಲ್ಯಾಣ ಜಾತ್ರೆ. ಜನಗಳ ಮನಸ್ಸಿನ ಕಲ್ಯಾಣವಾಗಬೇಕು, ನಮ್ಮ ನಾಡಿನ ಜನಗಳು ಸುಖಿಗಳಾಗಬೇಕು, ಆದರ್ಶದ ಬದುಕನ್ನು ಬಾಳಬೇಕು, ಅವರು ದುಶ್ಚಟಗಳಿಂದ ದೂರ ಇರಬೇಕು, ಕೌಟುಂಬಿಕ ಜೀವನವನ್ನ ಅವರು ಚೆನ್ನಾಗಿ ಕಳಿಬೇಕು. ಇವತ್ತು ಹಳ್ಳಿಗಳಲ್ಲಿ ಬಹುಶಃ ನಾವು ಒಳ ಹೊಕ್ಕು ನೋಡಿದಾಗ ಹಳ್ಳಿಗಳ ಪರಿಸ್ಥಿತಿ ಇವತ್ತು ಬಹಳ ಕೆಡತಾ ಇದೆ. ಇದನ್ನ ಯಾವ ರಾಜಕೀಯ ನಾಯಕರು ಕೂಡ ಇವತ್ತು ಲಕ್ಷ್ಯಕ್ಕೆ ತೆಗೆದುಕೊಳ್ತಾ ಇಲ್ಲ. ವ್ಯಸನಗಳು, ದುಶ್ಚಟಗಳು ದೊಡ್ಡ ದೊಡ್ಡ ಮನೆತನಗಳನ್ನು ಇವತ್ತು ಹಾಳು ಮಾಡ್ತಾ ಇದ್ದಾವೆ, ಹೊಲಮನೆಗಳ ಹಾಳಾಗ್ತಾ ಇದ್ದಾವೆ. ಆ ಹಿನ್ನೆಲೆಯಲ್ಲಿ ಅದನ್ನೇ ನಾವು ಒಂದು ಗುರಿಯಾಗಿಟ್ಟುಕೊಂಡು ಈ ಸೇವಾ ಕೈಂಕರ್ಯದ ಕಲ್ಪನೆಯಲ್ಲಿ ಜನಮನ ಕಲ್ಯಾಣವಾಗಬೇಕು, ಅದು ಕಲ್ಯಾಣ ಜಾತ್ರೆ ಅನ್ನುವಂತ ಒಂದು ಆಲೋಚನೆಯಲ್ಲಿ ಪ್ರತಿ ವರ್ಷವೂ ತಮ್ಮಗಳ ಸಮ್ಮುಖದಲ್ಲಿ ನಾವು ಮಾಡ್ಕೋತ ಬಂದಿದ್ದೇವೆ. ಪ್ರತಿ ವರ್ಷ ತಾವು ಬಹಳ ಪ್ರೀತಿಯಿಂದ ಬಂದು ಎಲ್ಲ ಕಾರ್ಯಕ್ರಮಗಳನ್ನು ನೀವು ವೀಕ್ಷಣೆ ಮಾಡಿದ್ದೀರಿ. ಮೊದಲನೇದಾಗಿ ನಾನು ಹೇಳಿದಂತೆ ಇದು ಜನಪರ ಜೀವಪರವಾಗಿರುವಂತ ಒಂದು ರಾಷ್ಟ್ರೀಯ ಗುರಿಯನ್ನು ಇಟ್ಟುಕೊಂಡು ಮಾಡುವಂತ ಕಾರ್ಯಕ್ರಮ. ಅದರೊಟ್ಟಿಗೆ ನಮ್ಮ ಕಾರ್ಯಕ್ರಮದಲ್ಲಿ ಯಾವುದೇ ಮೂಢನಂಬಿಕೆ, ಕಂದಾಚಾರಗಳಿಗೆ ಅವಕಾಶ ಇರೋದಿಲ್ಲ. ನಮ್ಮ ಜಾತ್ರೆ ಇದು ಸರ್ವ ಜನಾಂಗದ ಶಾಂತಿಯ ತೋಟ. ನಾವು ಮಾನವೀಯ ಮೌಲ್ಯಗಳ ಪ್ರೀತಿಯನ್ನಿಟ್ಟುಕೊಂಡು ಸರ್ವ ಸಮಾಜದ ಬಂಧುಗಳನ್ನು ಕೂಡ ನಮ್ಮ ಲಕ್ಷ್ಯಕ್ಕೆ ತಂದುಕೊಂಡು ನಾವು ಆ ಕಾರ್ಯವನ್ನ ಕಳೆದ ಹತ್ತು ವರ್ಷಗಳಿಂದ ಮಾಡ್ತಾ ಬಂದಿದ್ದೇವೆ. ಅದರ ಜೊತೆಗೆ ಇವತ್ತು ಕಲ್ಯಾಣಾಶ್ರಮದಲ್ಲಿ ನಮ್ಮ ಹಳ್ಳಿಯ ಭಾಗದ ಮಕ್ಕಳಿಗಾಗಿನೇ ಒಂದು ಶಿಕ್ಷಣ ಸಂಸ್ಥೆಯನ್ನ ನಾವು ಹುಟ್ಟಾಕಿದ್ವಿ ಕಳೆದ ಏಳು ವರ್ಷದ ಹಿಂದೆ. ಬಹುಶಃ ಆ ಸಂಸ್ಥೆಯಲ್ಲಿ ಇವತ್ತು ಮಕ್ಕಳು ಬಹಳ ಅಪರೂಪವಾಗಿರುವಂತ ಶಿಕ್ಷಣವನ್ನು ಪಡ್ಕೊಳ್ತಾ ಇದ್ದಾರೆ. ಮತ್ತು ನಮ್ಮ ಶಾಲೆಗೆ ಬರುವಂತ ಸಾಮಾನ್ಯ ವರ್ಗದ ಮಕ್ಕಳು, ಕಡುಬಡವರು, ಅಲೆಮಾರಿ ಜನಾಂಗದವರು, ಇಂತೆಲ್ಲ ಮಕ್ಕಳನ್ನು ಕಟ್ಟಿಕೊಂಡು ನಾವು ಶಾಲೆಯನ್ನು ಇವತ್ತು ನಡೆಸ್ತಾ ಇದ್ದೇವೆ. ಅದರ ಮೌಲ್ಯವನ್ನ ಒಂದು ಕಡೆ ಕ್ರೋಢೀಕರಣ ಮಾಡಿ ಬಡ ಮಕ್ಕಳಿಗಾಗಿನೇ ಒಂದು ಉಚಿತ ಪ್ರಸಾದ ನಿಲಯವನ್ನ ಆರಂಭ ಮಾಡಿ ಮೂರು ವರ್ಷ ಆಯಿತು. ಇವತ್ತು ಐವತ್ತು ಮಕ್ಕಳು ಅವರು ಎಸ್ ಸಿ ಇರ್ಬೋದು, ಎಸ್ ಟಿ ಇರ್ಬೋದು, ಅಲೆಮಾರಿ ಜನಾಂಗದವ್ರು ಇರ್ಬೋದು, ಯಾವುದೇ ಮಕ್ಕಳು ನಮ್ಮಲ್ಲಿ ಬಂದ್ರೆ ಅಂತ ಮಕ್ಕಳಿಗೆ ಇವತ್ತು ಆಶ್ರಯವನ್ನು ಕೊಟ್ಟು ಮೂರು ವೇಳೆ ಪ್ರಸಾದವನ್ನು ಕೊಡುವಂತ ವ್ಯವಸ್ಥೆ, ಅದರ ಜೊತೆಗೆ ಅನಾಥ ಮಕ್ಕಳನ್ನು ಕೂಡ ಇಟ್ಟುಕೊಂಡು ಇವತ್ತು ಸೇವೆ ಮಾಡುವಂತ ಕಾರ್ಯದಲ್ಲಿ ಕಲ್ಯಾಣ ಆಶ್ರಮ ತನ್ನ ಅಪೂರ್ವದ ಸೇವೆಗೆ ತನ್ನನ್ನು ತಾನು ಅರ್ಪಣೆ ಮಾಡಿಕೊಂಡಿದೆ. ಇವತ್ತು ಈ ಜಾತ್ರೆಯನ್ನ ನಾವು ಪ್ರತಿ ವರ್ಷವೂ ಕೂಡ ಒಂದು ಸಾಂಸ್ಕೃತಿಕ ಹಿನ್ನೆಲೆಯಲ್ಲಿ ಮಾಡ್ತಾ ಬಂದಿದ್ದೇವೆ. ನಮ್ಮ ಹಳ್ಳಿಗರ ಜನರಲ್ಲಿ ಧಾರ್ಮಿಕ ಮನೋಭಾವನೆ ಮೂಡಬೇಕು, ಆಧ್ಯಾತ್ಮದ ಮನೋಭಾವನೆ ಮೂಡಬೇಕು. ಅದರ ಜೊತೆಗೆ ನಾವೆಲ್ಲ ಒಂದಾಗಿ ಚಂದಾಗಿ ಭಾರತೀಯ ಸಂಸ್ಕೃತಿಯನ್ನ ಮೈಗೂಡಿಸಿಕೊಂಡು ಬಾಳುವಂತ ಒಂದು ಪರಂಪರೆ ಬರಬೇಕನ್ನೋದೇ ನಮ್ಮ ಒಟ್ಟು ಜಾತ್ರಾ ಮಹೋತ್ಸವದ ಉದ್ದೇಶ. ಈ ಕಾರ್ಯಕ್ರಮದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ವಿಶ್ವಗುರು ಬಸವಣ್ಣನವರ ಹಾಗೂ ನನ್ನ ಪೂಜ್ಯ ಗುರುಗಳ ಭಾವಚಿತ್ರಗಳನ್ನ ಒಳಗೊಂಡಿರುವಂತ ಮತ್ತೆ ವಚನ ಧರ್ಮ ಗ್ರಂಥದ ವಚನ ಪಲ್ಲಕ್ಕಿ ಮಹೋತ್ಸವ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಸಾಗುತ್ತದೆ. ಅದರ ಜೊತೆಗೆ ಸಾಮೂಹಿಕ ಕಲ್ಯಾಣ ಮಹೋತ್ಸವವನ್ನ ಪ್ರತಿ ವರ್ಷವೂ ನಾವು ಮಾಡ್ತಾನೆ ಬಂದಿದ್ದೇವೆ. ಈ ಬಾರಿನೂ ಕೂಡ ಆ ಕಾರ್ಯಕ್ರಮ ನಡೆಯುವಂತಹದ್ದು. ಅದರ ಜೊತೆಗೆ ಆದರ್ಶ ಕೃಷಿಕರಿಗೆ, ಶಿಕ್ಷಕರಿಗೆ, ಸಮಾಜಮುಖಿಯಾಗಿ ಬೇರೆ ಬೇರೆ ಕ್ಷೇತ್ರದಲ್ಲಿ ಅವರು ಪತ್ರಿಕಾ ಕ್ಷೇತ್ರದೊಳಗಿರ್ಬೋದು, ಮತ್ತೆ ಯಾವುದೋ ಕ್ಷೇತ್ರದೊಳಗಿರ್ಬೋದು, ಎಲ್ಲರನ್ನೂ ಕೂಡ ಕರೆದು ಅವರಿಗೊಂದು ಸೇವಾಭೂಷಣ ಪ್ರಶಸ್ತಿಯನ್ನು ಕೊಡುವಂತ ಒಂದು ಕಾರ್ಯಕ್ರಮವನ್ನ ಮಾಡ್ತಾ ಇದ್ದೇವೆ. ಅದು ಕೂಡ ಈ ಬಾರಿ ನಡೀತದೆ. ಅದರ ಜೊತೆಗೆ ನಮ್ಮ ಕನ್ನಡ ನಾಡಿನ ಸಾಂಸ್ಕೃತಿಕ ಹಿನ್ನೆಲೆಗಾಗಿ ಪರಿಶ್ರಮ ಪಟ್ಟವರು ಇವರೆಲ್ಲ. ಹಾಗಾಗಿ ಇವರ ನೆನಪು ಸದಾ ಇರಬೇಕನ್ನುವ ಸಲುವಾಗಿ ಪ್ರತಿ ವರ್ಷವೂ ಈ ಕಾನ್ಸೆಪ್ಟ್ ಅನ್ನು ಇಟ್ಟುಕೊಂಡು ನಾನು ಪತ್ರಿಕೆಯನ್ನು ಮಾಡಿಸ್ತೇನೆ. ಇದರ ಹಿನ್ನೆಲೆ ಹರ್ಡೇಕರ್ ಮಂಜಪ್ಪನವರು ಕನ್ನಡ ನಾಡಿನಲ್ಲಿ ಒಂದ್ ಸಾವಿರದ ಒಂಬೈನೂರ ಹದಿಮೂರರಲ್ಲಿ ಬಸವ ಜಯಂತಿಯನ್ನು ಪ್ರಾರಂಭ ಮಾಡಿದ ಪುಣ್ಯಾತ್ಮರು ಇವರು. ಇವರು ಫೋಗೋ ಹಳಕಟ್ಟಿಯವರು ಅಂತ ಹೇಳಿ ಇವರು ಇವತ್ತು ಏನಾದರೂ ನಮಗ ಶರಣರು ಕೊಟ್ಟಿರುವಂತ ವಚನಗಳು ನಮಗೆ ಸಿಕ್ಕಿವೆ ಇವತ್ತು ಇಪ್ಪತ್ನಾಲ್ಕು ಇಪ್ಪತ್ತೈದು ಸಾವಿರ ವಚನಗಳು ಅಂದ್ರೆ ಅದನ್ನ ತಮ್ಮ ಇಡೀ ಆಸ್ತಿಯನ್ನ ಮಾರಿ ವಚನ ಸಾಹಿತ್ಯವನ್ನು ಉಳಿಸುವಂತ ಬಹಳ ದೊಡ್ಡ ತ್ಯಾಗ ಮಾಡಿದವರು ಫೋಗೋ ಹಳಕಟ್ಟಿಯವರು. ದೊಡ್ಡ ವಕೀಲರಿದ್ರು ಇವರು. ತಮ್ಮ ಊಟಕ್ಕೂ ಒಂದು ದಿನದ ತೊಂದರೆ ಆದ್ರೂ ಕೂಡ ಅದನ್ನು ಚಿಂತೆ ಮಾಡದೇ ತ್ಯಾಗ ಮಾಡಿದವರು. ಹಾಗಾಗಿ ಇವ್ರನ್ನೆಲ್ಲ ನಾನು ನೆನಪು ಮಾಡಿಕೊಂಡು ಇವರೆಲ್ಲ ಹಾನಗಲ್ಲ ಕುಮಾರ ಶಿವಿಗಳಿರ್ಬೋದು, ನನ್ನ ಗುರುಗಳಿರ್ಬೋದು, ಪುಟ್ಟಯ್ಯ ಅಜ್ಜನವರು ಇರ್ಬೋದು, ಇವರೆಲ್ಲರೂ ಕನ್ನಡ ನಾಡಿನ ಸಾಂಸ್ಕೃತಿಕ ಹಿನ್ನೆಲೆಯನ್ನು ಇಟ್ಕೊಂಡು ಭಾಲ್ಕಿ ಪಟ್ಟದೇವರು ಇರ್ಬೋದು, ನಾಗನೂರಿನ ಬೆಳಗಾವಿ ರುದ್ರಾಕ್ಷಿ ಮಠದ ಪೂಜ್ಯರಿರ್ಬೋದು, ನಮ್ಮ ಸುತ್ತೂರಿನ ರಾಜೇಂದ್ರ ಮಹಾಸ್ವಾಮಿಗಳು, ಇವರ ಆಶ್ರಯದಲ್ಲಿ ನಾವು ಹನ್ನೆರಡು ವರ್ಷ ಅಧ್ಯಯನ ಮಾಡಿರೋದ್ರಿಂದ ಇವರೆಲ್ಲರ ನೆನಪನ್ನು ಇಟ್ಕೊಂಡು ಪೂಜ್ಯ ಸಿದ್ದೇಶ್ವರಪ್ಪಗಳು, ಲಿಂಗಾನಂದ ಮಹಾಸ್ವಾಮಿಗಳು ಬಸವ ಪರಂಪರೆಯನ್ನು ಕಟ್ಟಿದವರು ಇವರೆಲ್ಲ. ಹಾಗಾಗಿ ಇವ್ರನ್ನೆಲ್ಲ ಒಳಗೊಂಡು ಸಿದ್ಧಗಂಗಾ ಶ್ರೀಗಳು ಇವರ ನನಗಿನಲ್ಲಿ ಈ ಕಾರ್ಯಕ್ರಮ ನಡೀತದೆ. ಅದರ ಜೊತೆಗೆ ನನ್ನ ಪೂಜ್ಯ ಗುರುಗಳವರ ಪುಣ್ಯ ಸಂಸ್ಮರಣೆ ಡಾಕ್ಟರ್ ಮಹಾಂತಪ್ಪಗಳು ಅವರ ನೆನಹಿನಲ್ಲಿ ಈ ಎಲ್ಲ ಕಾರ್ಯಕ್ರಮಗಳನ್ನ ನಾವು ನೆರವೇರಿಸ್ತಾ ಇದ್ದೇವೆ. ನಾಳೆ ಸರಿಯಾಗಿ ಸಾಯಂಕಾಲ ಏಳು ಗಂಟೆಯಿಂದ ಒಂಬತ್ತು ಗಂಟೆಯವರೆಗೆ ನಾಲ್ಕು ದಿನಗಳ ಕಾಲ ವಚನ ದರ್ಶನ ಅಧ್ಯಾತ್ಮ ಪ್ರವಚನ ಅದು ನಾಳೆ ಸಂಜೆಯಿಂದ ಆರಂಭವಾಗ್ತದೆ. ಅಲ್ಲಿ ಸಂಗೀತ, ಸಾಹಿತ್ಯ, ಚಿಂತನ ಎಲ್ಲ ಸಾಗುವಂತದ್ದು. ಅದರ ಜೊತೆಗೆ ಆ ಇಪ್ಪತ್ತ್ ಮೂರನೇ ತಾರೀಕು ಬೆಳಗ್ಗೆ ಪಲ್ಲಕ್ಕಿ ಉತ್ಸವ, ಅಂದೇ ವಿಶೇಷವಾಗಿರುವಂತಹ ಸಾಮೂಹಿಕ ಕಲ್ಯಾಣ ಮಹೋತ್ಸವ, ಅದರ ಜೊತೆಗೆ ವಚನ ವಸಂತೋತ್ಸವ ಧರ್ಮಸಭೆ ಅನ್ನುವುದನ್ನು ಈ ಬಾರಿ ಸಾಯಂಕಾಲ ಮಳೆಗಾಲ ಇರೋದ್ರಿಂದ ಸಂಜೆ ಸಭೆ ಇರೋದಿಲ್ಲ, ಬೆಳಿಗ್ಗೆ ಹತ್ತು ಮೂವತ್ತು ಗಂಟೆಗೆ ಮದುವೆ ಜೊತೆಗೆ ಪಲ್ಲಕ್ಕಿ ಜೊತೆಗೇನೆ ಧರ್ಮಸಭೆಯನ್ನ ಮಾಡಿ ಮಧ್ಯಾಹ್ನ ಮೂರು ಗಂಟೆಗೆ ಈ ಕಾರ್ಯಕ್ರಮವನ್ನ ನಾವು ಮುಕ್ತಾಯ ಮಾಡುವಂತ ವ್ಯವಸ್ಥೆಯಲ್ಲಿದ್ದೇವೆ. ನಾಲ್ಕು ದಿನ ಸಂಜೆ ಪ್ರವಚನ, ವಿಶೇಷ ಕಾರ್ಯಕ್ರಮ ಮಧ್ಯಾಹ್ನದಲ್ಲಿ ಬೆಳಗ್ಗೆ ಹತ್ತರಿಂದ ಮಧ್ಯಾಹ್ನ ಎರಡು ಗಂಟೆಯವರೆಗೆ ಹೀಗೆ ಕಾರ್ಯಕ್ರಮಗಳನ್ನು ಮಾಡಿಕೊಂಡು ಇಳಕಲ್ಲಿನ ಮಹಂತಪ್ಪಗಳು, ನಮ್ಮ ಬೆಳಗಾವಿ ರುದ್ರಾಕ್ಷಿ ಮಠದ ಅಲ್ಲಮಪ್ರಭು ಸ್ವಾಮಿಗಳು, ನಮ್ಮ ನಂದವಾಡಗಿ ಶ್ರೀಗಳು, ಅದರ ಜೊತೆಗೆ ನಮ್ಮ ಈ ಭಾಗದ ಎಲ್ಲ ಪೂಜ್ಯರನ್ನು ಒಳಗೊಂಡು ನಮ್ಮ ಅಥಣಿ ಮೋಟಿಗೆ ಮಠದ ಪೂಜ್ಯರ ಅಧ್ಯಕ್ಷತೆಯಲ್ಲಿ ಈ ಎಲ್ಲ ಕಾರ್ಯಕ್ರಮಗಳು ಸಾಗಿ ಬರ್ತವೆ. ನಮ್ಮ ಭಾಗದ ಎಲ್ಲ ರಾಜಕೀಯ ಗಣ್ಯಮಾನ್ಯರೆಲ್ಲರೂ ಕೂಡ ಆ ಕಾರ್ಯಕ್ರಮದಲ್ಲಿ ನಾವು ಆಹ್ವಾನವನ್ನು ಮಾಡಿದ್ದೇವೆ, ಅವರೆಲ್ಲರೂ ಪಾಲ್ಗೊಳ್ತಾರೆ. ಅದರ ಜೊತೆಗೆ ನನ್ನೂರಿನ ಮುದುಗಲ್ಲಿನ ಬಹಳಷ್ಟು ಜನ ಭಕ್ತಾದಿಗಳು ಪ್ರತಿ ವರ್ಷವೂ ಕೂಡ ತನುಮನ ಧನದಿಂದ ಇವರು ದಾಸೋಹವನ್ನು ಮಾಡ್ತಾರೆ. ಅವರ ಸಹಕಾರ ನಮಗೆ ಬಹಳ ದೊಡ್ಡದು. ಅವರು ತೆರೆಮರೆಯಲ್ಲಿ ಇದ್ಕೊಂಡು ನಮಗೆಲ್ಲ ಮಾಡ್ತಾರೆ. ನಾನು ವಿಶೇಷ ಎಲ್ಲಾ ಕಡೆಯೂ ಭಿಕ್ಷೆಯನ್ನು ಬೇಡುವಂತ ವ್ಯವಸ್ಥೆಯಲ್ಲಿ ಇಲ್ಲ, ಅದನ್ನು ಯಾವಾಗಲೂ ನಾವು ಮಾಡೋದಿಲ್ಲ. ನಮಗೇನು ಬೇಕಾಗಿರ್ತದೆ ಅದನ್ನೇ ಸಂಪನ್ಮೂಲವನ್ನು ಬಳಸಿಕೊಂಡು ಆದರ್ಶವಾಗಿ ಇದನ್ನು ಮಾಡುವಂತ ವ್ಯವಸ್ಥೆಯಲ್ಲಿ ನಾವಿದ್ದೇವೆ. ಅದರ ಜೊತೆಗೆ ನಮ್ಮ ಸುತ್ತಲಿನ ಎಲ್ಲ ಹಳ್ಳಿಗಳನ್ನು ಕೂಡ ನಾವು ಕರೆಯುವಂತ ಉದ್ದೇಶವನ್ನು ಇಟ್ಟುಕೊಂಡು ಪ್ರತಿ ವರ್ಷ ಎಲ್ಲ ಗ್ರಾಮದ ಸದ್ಭಕ್ತರನ್ನು ನಾವು ಪ್ರೀತಿಯಿಂದ ಆಹ್ವಾನ ಮಾಡ್ತೇವೆ. ನಮ್ಮ ತಿಮ್ಮಾಪುರವನ್ನು ಮೊದಲು ಒಳಗೊಂಡು ಎಲ್ಲ ಊರುಗಳು ನಮ್ಮ ಸುತ್ತಮುತ್ತ, ಹಾಗಾಗಿ ಅವರೆಲ್ಲರೂ ಕೂಡ ಬಂದು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳುವಂತ ವ್ಯವಸ್ಥೆ ಇದೆ. ತಾವು ಕೂಡ ಈ ವಿಶೇಷವಾದ ಕಾರ್ಯಕ್ರಮದಲ್ಲಿ ನಿಮ್ಮದೇ ಆಗಿರುವಂತಹ ಆಶ್ರಮ, ನಿಮ್ಮದೇ ಆಗಿರುವಂತ ಮಹಂತ ಸ್ವಾಮಿಗಳು. ಹಾ, ಇದು ಕೇವಲ ತಿಮ್ಮಾಪುರ ಅನ್ನೋದು ಅಷ್ಟೇ ಅಲ್ಲ, ನಾನು ಯಾವಾಗಲೂ ತಿಮ್ಮಾಪುರ ಮುದುಗಲ್ಲ ಅಂತ ಬರ್ಕೊಳ್ತೇನೆ, ನಿಮಗೆ ಗೊತ್ತದೆ. ಮುದುಗಲ್ಲೇ ನಮ್ಮದು ಮೂಲ. ಓಡಾಡುವಾಗ ಮುದುಗಲ್ಲನ್ನು ಹೊತ್ಕೊಂಡು ಅಡ್ಡಾಡ್ತೀವಿ ಅಂದಮೇಲೆ ಅದನ್ನು ಹೊತ್ಕೊಂಡು ಅಡ್ಡಾಡುವ ಕೆಲಸ ನಿಮ್ಮಿಂದ ಸಾಗಬೇಕು. ಆ ಕಾರ್ಯವನ್ನು ತಾವೆಲ್ಲ ಪ್ರತಿ ವರ್ಷ ಮಾಡ್ತಾ ಇದ್ದೀರಿ ಅನ್ನುವಂಥ ಮಾತನ್ನ ಇಲ್ಲಿ ಅತ್ಯಂತ ಪ್ರಾಂಜಲ ಮನಸ್ಸಿನಿಂದ ಹೇಳಿಕೊಳ್ಳುವುದರ ಮೂಲಕ ಇವತ್ತು ನಿಮ್ಮನ್ನ ಕರೆದು ಈ ಗೋಷ್ಠಿಯನ್ನ ಮಾಡಿರುವಂಥ ಉದ್ದೇಶ ಸುತ್ತೆಲ್ಲ ನಮ್ಮ ಗ್ರಾಮೀಣ ಪ್ರದೇಶಗಳಿಗೆ ಇದು ಸುದ್ದಿ ವರದಿ ಆಗಲಿ, ತಾವೆಲ್ಲ ವಿಶೇಷವಾಗಿ ಸುದ್ದಿಯನ್ನು ಮಾಡಬೇಕು, ತಾವೆಲ್ಲ ಪ್ರೀತಿಯಿಂದ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಬೇಕು. ಇಪ್ಪತ್ತ್ ಮೂರನೇ ತಾರೀಕು ಮತ್ತು ನಾಳೆಯಿಂದ ನಡೆಯುವಂಥ ಪ್ರವಚನದ ಸುದ್ದಿಯನ್ನು ಕೂಡ ತಾವು ಮಾಡಬೇಕು ಅನ್ನುವಂಥ ಮಾತನ್ನ ತಮ್ಮ ಗಮನಕ್ಕೆ ತಂದು ಆದಷ್ಟು ಬೇಗನೆ ನಿಮ್ಮ.
Bureau report, Mudgal news Kannada.